ಬಾ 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 ಬಾ, ಇರು ಇರು. ಹ್ಮ್ ಹ್ಮ್ ನಡಿ ನಡಿ, ನೀನ್ ಒಳಗಡೆ ನಡಿ. ಓ ಅಮ್ಮಮ್ಮ ಇದ್ದಿದ್ರೆ ನೀಟಾಗಿ ಕಿತ್ಕೊಳ್ಳೋದು. ನಂಗೆ ಯಾವ ತಲೆ ಬುಡ ಅರ್ಥ.
ಮೈಂಡ್ ಸೆಟ್ ಇದೆ ನನಗೊಂದು ಸ್ವಾಭಿಮಾನ ಅನ್ನೋದಿದೆ. ನನ್ನದು ನಾನು ನಾನು ಅನ್ನೋದು ಬಿಡು ಫಸ್ಟು ನೀನು ಅಂತ. ಬಟ್ ಹಂಗಲ್ಲ, ಇವಾಗ ನಮ್ಮಪ್ಪ ಹೆಂಗೆ ನನ್ನ ಮಕ್ಳ ಕೈಲಿ ಖರ್ಚು ಮಾಡಿಸ್ಬಾರ್ದು ಅಂತ ಆರ್ಡರ್ ಮಾಡಿರೋವಂಥದ್ದು ಬೋಟ್ ಕಂಪ್ನಿದು, ಮೇಡ್ ಇನ್ ಇಂಡಿಯಾ, ತುಂಬಾ ಚೆನ್ನಾಗಿದೆ.
ಆಮೇಲೆ ಬೈಕ್ ಇಕ್ಕೊಂಬಿಟ್ಟಾರು. ನಮ್ಗೆ ಎಷ್ಟ್ ಬೇಕೋ ಅಷ್ಟ್ ಕಿತ್ಕೊಳ್ಳೋಣ ಸಾಕು ಚಿನ್ನಿ, ಜಾಸ್ತಿ ಕಿತ್ಕೊಳ್ಳೋದು ಬೇಡ. ಎಲ್ರಿಗೂ ನಮಸ್ಕಾರ, ಎಲ್ರು ಹೇಗಿದ್ದೀರಾ? ನಾನ್ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಎಲ್ಲಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ವಿಡಿಯೋನ ಅಂತನಾ? ಸೊ ಇವಾಗ ನಾನು ಸೊಪ್ಪು ಸಾಂಬಾರ್ ಮಾಡೋಣ ಅಂತ ಹೇಳಿ ಸೊಪ್ಪು ಕಿತ್ಕೊಂಬರಕ್ ಹೋಗ್ತಾ ಇದೀವಿ ತೋಟದ ಕಡೆ. ಏನ್ ಸೊಪ್ಪು ಸಿಗುತ್ತೆ ಗೊತ್ತಿಲ್ಲ, ಬಸ್ಸಾರ್ಗೋ ಮೊಸಪ್ಪೋ ಗೊತ್ತಿಲ್ಲ. ತುಂಬಾ ದಿನ ಆಗಿತ್ತು ಆ ಮೊಸಪ್ಪು ಬಸ್ಸಾರು ಈ ತರ ಎಲ್ಲ ಮಾಡ್ಬಿಟ್ಟು. ನೋಡೋಣ ಯಾವ್ದ್ ಸಿಗುತ್ತೋ ಅದ್ ತಗೊಂಬಂದು ಸಾಂಬಾರ್ ಮಾಡ್ತೀನಿ. ಆಲ್ರೆಡಿ ಒಂದ್ ಹನ್ನೆರಡುವರೆ ಆಗೋಗಿದೆ, ಒಂದೂವರೆ ಹೊತ್ತಿಗೆ ಸಾಂಬಾರ್ ಪ್ರಿಪೇರ್ ಮಾಡ್ತೀನಿ. ನೋಡಿ ಇಲ್ಲಿ ಎಷ್ಟು ಗ್ರೀನ್ ಗ್ರೀನ್ ಎಷ್ಟ್ ಚೆನ್ನಾಗಿದೆ ನೋಡಿ, ತೋರಿಸ್ತೀನಿ. ಅಲ್ಲಲ್ಲಮ್ಮ ತೋರಿಸ್ತೀನಿ ರೀ. ನೋಡಿ ನೇಚರ್ ಎಷ್ಟ್ ಚೆನ್ನಾಗಿರುತ್ತೆ. ನಾನು ಅದಕ್ಕೆ ಈ ಸೈಡ್ ಬರೋದು, ಸ್ವಲ್ಪ ಚೆನ್ನಾಗಿರುತ್ತೆ ಕೂಲ್ ಆಗಿ. ಮಳೆ ಬೇರೆ ಬಂದಿತ್ತು ನೋಡಿ, ತೆಂಗಿನ ಮರ ಅಡಕೆ ಮರ ಎಲ್ಲ ಎಷ್ಟ್ ಸೂಪರ್ ಆಗಿ ಕಾಣಿಸ್ತಿದೆ ವ್ಯೂ. ಇರು ಚಿನ್ನಿ, ನಮ್ಮ ಮನೆಯಿಂದ ಸ್ವಲ್ಪ ಡೌನಿಗೆ ಇದೆ. ನಮ್ಮ ಅಮ್ಮ ಬರೋರು ಇಲ್ಲಿ ತೋಟದಲ್ಲೇನೆ ಸೊಪ್ಪು ಕಿತ್ಕೊಂಡು ಸಾಂಬಾರ್ ಮಾಡೋರು ಕೆಲವೊಂದ್ಸಲಿ. ಸೊ ಅದಕ್ಕೆ ನಾನು ಸಹ ಬಂದೆ ಮಗಳನ್ನ ಕರ್ಕೊಂಡು. ಇರು ನೋಡಿ ಬಂದ್ವಿ. ಎಷ್ಟ್ ಚೆನ್ನಾಗ್ ಕಾಣಿಸ್ತಿದೆ. ಮಳೆ ಬೇರೆ ಬಂದಿತ್ತಲ್ವಾ, ಸೊ ಹಂಗಾಗಿ ಗಾಳಿ ಇನ್ನೇನು ಮಳೆ ಬರೋ ತರ ಆಗಿದೆ ಈಗ್ಲೂ ಕೂಡ. ಅಲ್ಲ, ನಾನ್ ಏನೋ ಬರೋದೇನೋ ಬಂದಿದ್ದೀನಿ, ನನಗೆ ಯಾವ್ಯಾವ ಸೊಪ್ಪು ಏನ್ ಕತೆ ಒಂದು ಗೊತ್ತಿಲ್ಲ. ಬಸ್ಸಾರ್ದು ಯಾವ್ದು ಮೊಸೊಪ್ಪು ಯಾವ್ದು, ಬಟ್ ನೋಡಿದ್ರೆ ಗೊತ್ತಾಗುತ್ತೆ. ಈ ದಂಟಿನ ಸೊಪ್ಪು, ಸಬ್ಬಕ್ಕಿ ಸೊಪ್ಪು, ಪಾಲಕ್ ಅವೆಲ್ಲ ಗೊತ್ತಾಗುತ್ತೆ ನನ್ಗೆ. ಆ ಬಟ್ ಇನ್ನು ಯಾವ್ಯಾವ್ದೋ ಸೊಪ್ಪುಗಳು ಇದೆಯಲ್ಲ ಅದೆಲ್ಲ ಗೊತ್ತಾಗಲ್ಲ. ಇಲ್ಲ ಆಂಟಿ ಇದ್ರೆ ಅವ್ರ ಹತ್ರ ತೋರ್ಸ್ಕೊಂಡು ಕೇಳ್ಕೊಂಡು ತಗೊಳ್ಳೋಣ ಅಂತ ಬಂದಿದ್ದೀನಿ. ನೋಡಿ ನವಿಲ್ ಕೂಗ್ತಾ ಇದೆ, ಕೇಳಿಸ್ಕೊಳ್ಳಿ ಹಂಗೆ.
ನೋಡಿ ಮಳೆ ಬಿದ್ದು ಫುಲ್ ಎಲ್ಲ ನೀರ್ ನೀರು ಕೆಸರು, ಬಟ್ ಕೆಸರು ಅಷ್ಟಿಲ್ಲ ನೋಡಿ, ಪ್ಲೇನ್ ವಾಟರು. ಚೆನ್ನಾಗೈತೆ ಚಿನ್ನಿ. ಹ್ಮ್, ಮಳೆಗಳು ಬರ್ತಾ ಐತೆ, ಒಂಥರ ಫ್ರೆಶ್ ಅನ್ನಿಸ್ತದೆ ಈ ತರ ಆಚೆ ಎಲ್ಲ ಬಂದ್ರೆ ಗಾಳಿ ಬೆಳಕಿಗೆ. ಅಬ್ಬಾ.
ಹಾ, ಇದೇನಪ್ಪ?
ಹ್ಮ್, ಎಲ್ಲಿ ಆಂಟಿ ಕಾಣಿಸ್ತಾ ಇಲ್ಲ ನೋಡಿ. ನಂಗಿದೆಲ್ಲ ಕ್ಯಾಪ್ಚರ್ ಮಾಡಕ್ ತುಂಬಾನೇ ಇಷ್ಟ ಆಗುತ್ತೆ. ನನ್ಗೆ ಸಿಟಿ ಲೈಫ್ಗಿಂತ ಈ ಹಳ್ಳಿಯಲ್ಲಿ ಇರೋದೇ ಇಷ್ಟ ನನಗೆ. ಎಷ್ಟ್ ಚೆನ್ನಾಗಿರುತ್ತಲ್ಲ ವೈಬ್ಸ್. ನಾನ್ ಬರೋದೇನೋ ಬಂದ್ಬಿಟ್ಟು ಇದ್ ಯಾವ ಯಾವ ಸೊಪ್ಪಂತಾನೆ ನನಗ್ ಗೊತ್ತಾಗ್ತಾ ಇಲ್ಲ.
ಅಂಟಿಯಮ್ಮ,
ಆಂಜಿನಮ್ಮ ಆಂಟಿ
ಅಂಟಿಯಮ್ಮ, ಅಂಟಿ.
ನೋಡಲ್ಲಿ ನವಿಲು
ಎಲ್ಲಿ
ಅಲ್ಲೆಲ್ಲ ಕೂತೈ ಚಿನ್ನಿ.
ಎಲ್ಲಿ ಕೂತೈತೆ?
ಇದ್ ಏನ್ ಸೊಪ್ಪಮ್ಮ ಇದು? ಅಮ್ಮಮ್ಮ ಇದ್ದಿದ್ರೆ ನೀಟಾಗಿ ಕಿತ್ಕೊಳ್ಳೋದು.
ಹಾ
ನಂಗೆ ಯಾವ ತಲೆ ಕೂಡ ಅರ್ಥ ಆಯ್ತಾ ಇಲ್ಲ. ಬಾ ಒಳಗಡೆ ಹೋಗೋಣ,
ಹಾ ಹಾ.
ನಿಧಾನಕ್ ಬರ್ಬೇಕು. ಹ್ಮ್, ಬಾ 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 ಬಾ, ಇರು ಇರು. ಹ್ಮ್ ಹ್ಮ್ ನಡಿ ನಡಿ, ನೀನ್ ಒಳಗಡೆ ನಡಿ. ಅವ ಆಂಟಿ ಇರ್ತಾರೆ ಅಂತ ಬಂದೆ ನಮ್ಮ ಮನೆ ಎದುರುಗಡೆ ಇರೋರು, ಬಟ್ ಇಲ್ಲ, ನಾವೇ ಕಿತ್ಕೊಂಡ್ ಹೋಗ್ಬೇಕೇನೋ ಈಗ. ಎಷ್ಟ್ ಕೂಗ್ದೆ ಇಲ್ಲ ಅನ್ಸುತ್ತವ್ರು. ಹ್ಮ್, ಇವಾಗ ಯಾರು ಇಲ್ದಂಗ್ ನಾವೇ ಕಿತ್ಕೊಂಡ್ ಹೋಗೋ ತರ ಆಯ್ತು ಕತೆ. ಇರ್ಮ, ಸೊಪ್ಪೆಸ್ರು ನನಗೆ ಗೊತ್ತಾಗ್ತಾ ಇಲ್ಲ, ಬಟ್ ಒಂದಷ್ಟು ಕಿತ್ಕೊಂತೀನಿ, ಜಾಸ್ತಿ ಕಿತ್ಕೊಳಲ್ಲ.
ಆ ಕಡೆ ಕಿತ್ಕೊಳ್ತೀನಿ.
ಬೇಡಮ್ಮ, ಬೇಡ ಬೇಡ, ನಾವು ಅವ್ರಿಗೆ ಹೇಳು ಇಲ್ಲ ಏನಿಲ್ಲ ಪಾಪ ಇವ್ರು ಆಮೇಲೆ ಬೈಕ್ ಇಕ್ಕೊಂಬಿಟ್ಟಾರು. ನಮ್ಗೆ ಎಷ್ಟ್ ಬೇಕೋ ಅಷ್ಟ್ ಕಿತ್ಕೊಳ್ಳೋಣ ಸಾಕು ಚಿನ್ನಿ, ಜಾಸ್ತಿ ಕಿತ್ಕೊಳೋದ್ ಬೇಡ. ಅವರು ಇದನ್ನ ಮಾರ್ತಾರೆ. ಇದೇನ್ ದಂಟಿನ ಸೊಪ್ಪು ಏನೋ ನೋಡಿ, ಇದೇನ್ ಸೊಪ್ಪು ಗೊತ್ತಿಲ್ಲ ನಂಗೆ.
ಕಿತ್ಕೋ.
ಚಕೋತಾನ ಇವಳ್ ನೋಡ್ರಿ ಕಿತ್ಕೋ ಅಂತವಳೆ. ನನ್ಗಲ್ ಪಾಪ ಅವ್ರ ಬೈಕ್ ಇಕ್ಕೊಬಿಟ್ಟಾರು ಅಂತ ಭಯ ಆಯ್ತೈತೆ. ನಾನ್ ಇರ್ತಾರೆ ಅಂತ ಬಂದೆ, ಅವ ಆಂಟಿ ಇಲ್ಲ, ನಾನೇನ್ ಮಾಡ್ಲಿ ಇವಾಗ? ಅಷ್ಟ್ ದೂರದಿಂದ ಬಂದ್ ನನ್ಗ್ ವಾಪಸ್ ಹೋಗಕ್ಕಾಗುತ್ತಾ ಅನ್ಬಿಟ್ಟು ಈಗ ಕಿತ್ಕೊಂತ ಇದೀನಿ. ಇನ್ನೇನ್ ಮಾಡೋದು ಅಂತ ಇದು ಒಂದ್ ಸ್ವಲ್ಪ ಕಿತ್ಕೊಂತೀನಿ. ಇದೇನಿದು, ಇದೇನೋ ಗೊತ್ತಿಲ್ಲ ನನ್ಗೆ.
ಅಮ್ಮ,
ಚಕೋತಾನ ಏನ್ ಕಣೋ ಏನೋ ಗೊತ್ತಾಗ್ತಾ ಇಲ್ಲ ನನ್ಗೆ. ಏನಮ್ಮ
ಒಂದ್ ಸ್ವಲ್ಪ ಕಿತ್ಕೊಳ್ಳೋಣ ಬಿಡಮ್ಮ, ಹೋಗ್ಲಿ. ಆ ಆಂಟಿಗೆ ಹೇಳ್ಕೊಳ್ಳೋಣ, ಹಿಂಗ್ ಬಂದ್ ಕಿತ್ಕೊಂಡು ಅಂದ್ಬಿಟ್ಟು ಕಾಸು ಕೊಟ್ಬಿಡೋಣ ಹೋಗ್ಲಿ. ಏನೊಂದ್ ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಇಸ್ಕೊಂತಾರಷ್ಟೇ, ಸಾಕು. ನೋಡಿ ಬಂದಿದ್ ಕಣ ಒಂದಷ್ಟು ಕಿತ್ಕೊಂಡ್ ಹೋಗೋದ್ ಬೇಡ್ವಾ? ಇದೂನು ಹಾಕ್ಬೋದ ಹೆಂಗೋ ಗೊತ್ತಿಲ್ಲ, ಒಂದ್ ನಾಲ್ಕ್ ಕಡ್ಡಿ ಕಿತ್ಕೊಂಡಿರ್ತೀನಿ. ಅಲ್ಲಿ ಯಾರನ್ನಾರನ್ನ ಕೇಳ್ಬಿಟ್ಟು ಯಾರನ್ನಾದ್ರೂ ಹಾಕೋತೀನಿ. ಮೋಸ್ಟ್ಲಿ ಹಾಕ್ಬಹುದು ಅನ್ಸುತ್ತೆ. ನೀವ್ ಚೆನ್ನಾಗ್ ಬೈಕೊಂತೀರ ಇವಳಿಗೆ, ಸೊಪ್ಪಂದ್ರೆ ಏನು ಅಂತ ಗೊತ್ತಿಲ್ಲ. ನನ್ ಮಗಳು ಗೋಳಾಡ್ತಾವಳೆ ಇಲ್ಲಿ ಕರ್ಕೊಂಡ್ ಬಂದ್ಬಿಟ್ಟಿದ್ಯಾ ಅಂತ. ಇರ್ಮಾ, ಇರು ಒಂದ್ ನಿಮಿಷ. ಒಂದಿಷ್ಟ್ ಕಿತ್ಕೊಂಡಿದೀನಿ ಸಾಕು, ಒಂದ್ ಎರಡ್ ಟೈಮ್ಗೆ ಇನ್ನೆಷ್ಟು ಆಗುತ್ತೆ ಅಲ್ವಾ? ಎರಡು ಮಿಕ್ಸ್ ಮಾಡಿ ಏನ್ ಮಾಡ್ಬೋದು ಅಂತ ಯಾರನ್ನಾರ ಮನೆ ಹತ್ರ ಕೇಳ್ಬಿಟ್ಟು ಹಾಕ್ತೀನಿ ಇವಾಗ ಸಾಂಬಾರ್ಗೆ. ನೋಡಿ ಇವಾಗ ಈ ಜಾಗ ನೋಡ್ತಾ ಇದ್ದೀರಲ್ಲ, ಬೆಳಗ್ಗೆ ಆರೂವರೆ ಹಂಗ್ ಬಂದ್ರೆ ಎಷ್ಟು ನವಿಲ್ಗರಿ ಬಿದ್ದಿರುತ್ತೆ ಗೊತ್ತಾ? ಈ ಗಣೇಶ ಹಬ್ಬ ಗೌರಿ ಹಬ್ಬ ಟೈಮಲ್ಲೆಲ್ಲ ಸಿಕ್ಕಾಪಟ್ಟೆ ನವಿಲ್ಗರಿ ಸಿಗುತ್ತೆ. ನಾವು ಇಲ್ಲಿಂದಾನೇ ತಗೊಂಡ್ ಬಂದಿರೋದು ಅವಾಗೆಲ್ಲ, ನಮ್ಮ ಮನೇಲಿರೋ ನವಿಲ್ಗರಿ ಅಷ್ಟುನು. ಓನಮ್ಮ ಇವಳನ್ನ ಕರ್ಕೊಂಬಂದ್ರೆ ಇದೇ ಗೋಳು, ಎತ್ಕೋ ನನ್ ಕೈಲಿ ಆಗಲ್ಲ, ಕಾಲ್ ನೋವು, ಎತ್ಕೊಂಡ್ ಬರ್ತೀನಿ ಹಂಗೂನು ಗೋಳಾಡ್ತಾಳೆ. ನಡಿ ನಡಿ, ಹೆಂಗೋಯ್ತಾವಳು ನೋಡಿ, ಹೆಂಗೋಯ್ತಾವಳು ನೋಡಿ. ಹ್ಮ್ ನಡಿ ನಡಿ, ಆಯ್ತು, ಗಾಳಿ ಸಿಕ್ಕಾಪಟ್ಟೆ. ಹ್ಮ್ ಇದ್ ನೋಡ್ರಿ ಏನ್ ಸಾರ್ ಮಾಡಕ್ಕೆ.
ಪಾಲಕ್ಕು ಬರೀ ಇದೇನ ಇರೋದು, ಇನ್ನೇನಿಲ್ವಂತ?
ಅದು ಕೆಳಗಡೆ ಕೆಳಗಡೆ ಒಂದೈತೆ
ಕರಿಬೇವು.
ಮೊಸಪ್ಕ.
ಹ್ಮ್
ಎರಡು ಮೊಸಪ್ಕ ಹಾಕೊಡ್ಲಾ?
ಹ್ಮ್ ಎರಡು ಮಸೊಪ್ಪು ಮಿಕ್ಸ್.
ಇದು ಮೇಲ್ಗಡೆ ಯಾವ್ದೋ ಒಂದ್ ಕಿತ್ಕೊಂಬಂದೆ.
ಈಗ ಹ್ಮ್, ಇದು ಹಾಕು ಏನಾದ್ರು ಒಣಗೊನೆ ಸೊಪ್ಪು.
ಹ್ಮ್ ಹಾಕ್ಬೋದಾ? ಒಣಗೊನೆ ಸೊಪ್ಪ?
ಹ್ಮ್ ಹಾಕು.
ನಾನ್ ಸಾಕು ಒಂದ್ ಎರಡ್ ಟೈಮ್ಗೆ ಅಂತ ಕಿತ್ಕೊ.
ಇನ್ನೇನು ನಿಮ್ಮಿಬ್ರೇ ತಾನೆ ನೋಡ್ತಾರೆ, ಇನ್ನೇನು ಮಕ್ಳು ಇನ್ನೇನು ತಿಂತಾರೆ.
ಹೌದಾ, ತಿನ್ನಲ್ಲ ಅವರು. ಮಣ್ಣು ಮಣ್ಣು ಜಾಸ್ತಿ. ಮಸೊಪ್ಪೆ ಮಾಡ್ತೀನಿ. ಏನಮ್ಮ? ಯಪ್ಪ ನೋಡ್ರಿ ಎಷ್ಟು ಮಣ್ಣೈತೆ ಅಂತ. ಓ ನಾನು ಜಾಸ್ತಿನೇ ಕಿತ್ಕೊಂಡ್ ಬಂದಿದ್ದೀನಿ, ಪರವಾಗಿಲ್ಲ. ಇವಾಗ ಬೇಗ ಬೇಗ ಕ್ವಿಕ್ಕಾಗಿ ಸಾಂಬಾರು ಮಾಡ್ಬೇಕು. ಆಲ್ರೆಡಿ ಟೈಮು ಒಂದು ಇಪ್ಪತ್ತು. ಇದನ್ನು ಹಾಕ್ಬೋದಂತೆ. ಒಂದು ಮೂರು ಥರ ಸೊಪ್ಪು ಹಾಕೋಣ. ಅಲ್ಲಿ ಒಂದಲ್ಗ ಸೊಪ್ಪು ಬಿಟ್ಟೈತೆ ನಮ್ಮ ಮನೆ ಮುಂದೆ, ಬಟ್ ಬೇಡ, ಸಾಕು ಇಷ್ಟೆ.
ಈ ಕಡೆ ನೆನೆಸಿ ಇಟ್ಟಿದ್ದೀನಿ, ಸಿಕ್ಕಾಪಟ್ಟೆ ಮಣ್ಣಿತ್ತು ಆ್ಯಂಡ್ ಸೊಪ್ಪು ಕೂಡ ಎಳೆದು. ಇವಾಗ ಈ ಕಡೆ ಸ್ವಲ್ಪ ಬೇಳೆನು ಅವರೇ ಬೇಳೆ ಎರಡೂ ಮಿಕ್ಸ್ ಮಾಡ್ಕೊಂಡು ಹಾಕೊತೀನಿ, ಟೇಸ್ಟ್ ಚೆನ್ನಾಗಿರುತ್ತೆ. ಈಗ ವಾಶ್ ಮಾಡಿದ್ದೀನಿ, ಎರಡು ಮಿಕ್ಸ್ ಮಾಡಿದ್ದೀನಿ, ಅವರೆ ಬೇಳೆ ಬೇಳೆ. ಈಗ ಸೊಪ್ಪನ್ನ ಏನು ಕಟ್ ಮಾಡಲ್ಲ, ಹಾಗೆ ಹಾಕ್ತೆ. ಟೇಸ್ಟ್ ಚೆನ್ನಾಗಿರುತ್ತೆ. ನಾನು ಫ್ರೆಶ್ ಆಗಿ ಕಿತ್ಕೊಂಡ್ಬಂದಿದ್ದೀನಲ್ಲ. ಒಂದು ನಾಲ್ಕು ಹಸಿಮೆಣಸಿನ್ಕಾಯಿ, ಆಮೇಲೆ ಒಂದು ನಾಲ್ಕು ಬೆಳ್ಳುಳ್ಳಿ, ಈರುಳ್ಳಿ ಒಂದು, ಒಂದು ಚಿಕ್ಕ ಸೈಜಿಂದು ಟೊಮ್ಯಾಟೊ, ಕಾಯಿ ಕಾಯಿ ತುರಿದು ಹಾಕೊಬೇಕು, ಬಟ್ ಹಾಗೆ ಹಾಕೊತಾ ಇದ್ದೀನಿ. ಇದು ಒಂಚೂರು ಹುಣಸೆಹಣ್ಣು, ಅರಿಶಿನ, ಉಪ್ಪು, ಒಂದು ಸ್ವಲ್ಪ ಜೀರಿಗೆ ಹಾಕಿದ್ದೀನಿ, ಸ್ವಲ್ಪ ಎಣ್ಣೆ ಹಾಕೊಂಡೆ. ಇವಾಗ ಕುಕ್ಕರ್ ಮುಚ್ತೀನಿ, ಒಂದು ಮೂರು ವಿಜಿಲ್ ಆಗಲಿ. ಈಗ ಕಂಪ್ಲೀಟ್ ಬೆಂದಿದೆ. ಸ್ವಲ್ಪ ನೀರು ಜಾಸ್ತಿ ಹಾಕೊಂಬಿಟ್ನ ಅನಿಸ್ತಾ ಇದೆ. ಇಲ್ಲ ಸ್ಮ್ಯಾಶ್ ಮಾಡ್ತೀನಿ. ಎಲ್ಲಾರ್ಗೂ ಮೊಸಪ್ಪು ಸಾಂಬಾರು ಬಂದೇ ಬರುತ್ತೆ. ಸೊ ಇವಳೇನಪ್ಪ ಮೊಸಪ್ಪು ಸಾಂಬಾರು ತೋರಿಸ್ತಾ ಇದ್ದಾಳೆ ಅಂತ ಅನ್ಕೊಂಬೇಡಿ. ಕೆಲವ್ರಿಗೆ ಬರಲ್ಲ, ನಂತರ ಕೆಲವ್ರಿಗೆ ಕೆಲವೊಂದು ಸಾಂಬಾರುಗಳು ಕೆಲವು ಸಣ್ಣ ಪುಟ್ಟದೇ ಬರಲ್ಲ ಕೆಲವ್ರಿಗೆ, ಹಾಗಾಗಿ ತೋರಿಸ್ತಾ ಇದ್ದೀನಿ. ಕಂಪ್ಲೀಟ್ ಬೆಂದಿದೆ. ಇದು ಹೊಳ್ಕಲ್ಲಲ್ಲಿ ರುಬ್ಬಿದ್ರೆ ಹೊಳ್ಕಲ್ಲಲ್ಲಿ ಚೆನ್ನಾಗಿ ಬರುತ್ತೆ ಟೇಸ್ಟು. ನಾನು ಹಾಗೆ ಸ್ಮ್ಯಾಶ್ ಮಾಡ್ತೀನಿ. ಅನ್ನಕ್ಕೂ ಇಟ್ಕೊಂಡಿದ್ದೆ ಒಂದು ಸೈಡು, ನೋಡಿ ಅನ್ನಕ್ಕೂ ಇಟ್ಕೊಂಬಿಟ್ಟಿದ್ದೆ. ಇವಾಗ ಮಿಕ್ಸಿಗೆಲ್ಲ ಹಾಕಿದ್ರೆ ನನ್ನ ಮಗ ಎದ್ಬಿಡ್ತಾನೆ, ಮಲಗಿದಾನವನು. ಸೊ ಇದೇ ಬೆಸ್ಟ್, ಇವಾಗ ಕ್ವಿಕ್ಕಾಗಿ ಆಗುತ್ತೆ. ಈಗ ಒಂದು ಒಗ್ಗರಣೆ ಹಾಕೊಂಡ್ಬಿಟ್ರೆ ಸಾಂಬಾರ್ ಕಂಪ್ಲೀಟ್ ಆಗುತ್ತೆ. ಸ್ವಲ್ಪ ಮುದ್ದೆ ಮಾಡ್ಕೊಂಡ್ರೆ ಊಟ ರೆಡಿ, ಸಾರಿ ಅಡಿಗೆ ರೆಡಿ, ನಾವು ಊಟ ಮಾಡಬೇಕು.
ನಾನು ಕಾಯಿನ ಹಾಗೆ ಹಾಕ್ಬಿಟ್ಟೆ ಅಲ್ವಾ, ಸೊ ಅದನ್ನ ಸಪ್ರೇಟ್ ಎತ್ಕೊಂಡು ಸ್ವಲ್ಪ ಸ್ಮಾಲ್ ಸೈಜಲ್ಲಿ ಕಟ್ ಮಾಡಿದೆ, ಅದು ಕೂಡ ಸ್ಮ್ಯಾಶ್ ಆಗೋಯ್ತು. ಇಲ್ಲಾಂದ್ರೆ ಅದು ಹಾಗೆ ತಿನ್ಬೇಕಾದ್ರೆ ಬಾಯಿ ಬಾಯಿಗೆ ಹಂಗೆ ಸಿಗುತ್ತೆ ನೋಡಿ. ಇವಾಗ ಒಗ್ಗರಣೆ ಹಾಕೊಂತೀನಿ. ಯಾವಾಗಲೂ ನಾನು ಕರ್ಬೇವಿನ ಸೊಪ್ಪೆ ಮರ್ತೋಗ್ತೀನಿ, ಇನ್ನೇನು ಅಡುಗೆ ಮಾಡೋ ಟೈಮಲ್ಲಿ ಕರ್ಬೇವಿನ ಸೊಪ್ಪು ಅಂತ ಗ್ಯಾಪ್ಸ್ಕೊಂತೀನಿ. ನೋಡಿ ನಮ್ಮ ಸೈಕಲ್ ಹೆಂಗ್ ನಿಂತಿದೆ ಮಾಡಿ ಮೇಲೆ ನಿಂದು ನಿಂದು. ಹೆಂಗಿದ್ರು ಮರ ಇದೆಯಲ್ಲ, ಸೊ ಆರಾಮಾಗಿ ಹೋಗಿ ಕಿತ್ಕೊಂಡ್ ಬಂದ್ಬಿಡ್ತೀನಿ. ಸ್ಮೆಲ್ ಚೆನ್ನಾಗಿದೆ ನೋಡಿ, ಆಲ್ರೆಡಿ ಮಳೆ ಸ್ಟಾರ್ಟ್ ಆಗ್ತಾ ಇದೆ. ಇನ್ನ ಒಂದ್ ಟೆನ್ ಡೇಸ್ ಹಿಂಗೆ ಮಳೆ ಬರ್ತಾನೆ ಇರುತ್ತೆ. ಕರಿಬೇವಿನ ಸೊಪ್ಪು ಇಲ್ಲ ಅಂತಂದ್ರೆ ಒಗ್ಗರಣೆನೆ ಕಂಪ್ಲೀಟ್ ಆಗಲ್ಲ ಅಲ್ಲ. ಆ ಸ್ಮೆಲ್ಲು, ಆ ಒಂದು ಅರೋಮಾ, ಟೇಸ್ಟು ಅದು ಡಿಫ್ರೆಂಟು. ನನಗೆ ಫೇವ್ರೆಟ್ ಕರಿಬೇವಿನ ಸೊಪ್ಪು ಇಲ್ಲ ಅಂದರೆ, ಕೊತ್ತಂಬರಿ ಸೊಪ್ಪು ಇಲ್ಲ ಅಂದರೆ ನನಗೆ ಯಾವ ಫುಡ್ಡು ಕಂಪ್ಲೀಟೇ ಆಗಲ್ಲ. ಆ್ಯಂಡ್ ಅಷ್ಟು ದೂರ ಹೋಗಿ ಸೊಪ್ಪೆಲ್ಲ ಕಿತ್ಕೊಂಬಂದು ಸಾಂಬಾರು ಮಾಡಿದ್ಕೂ ಸಾರ್ಥಕ ಆಯಿತು. ಟೇಸ್ಟ್ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಾಗಿತ್ತು. ನಾನೇನು ಒಂದು ದಿವಸದ ಸಾರು ಅಷ್ಟೇ, ನೆಕ್ಸ್ಟ್ ಡೇ ಇನ್ನೊಂದು ಸಾಂಬಾರು ಮಾಡೇ ಮಾಡ್ತೀನಿ. ಯಾಕೆಂದರೆ ಗ್ಯಾಸ್ಟ್ರಿಕ್ ಆಗುತ್ತೆ ಇವತ್ತಿನ ಸಾಂಬಾರು ನಾಳೆ ತಿಂದರೆ ಅಂತ ಹೇಳ್ಬಿಟ್ಟು ಈ ನಡುವೆ ನಾನು ಡೈಲಿ ಸಾಂಬಾರು ಮಾಡ್ತಾನೆ ಇರ್ತೀನಿ. ಆ್ಯಂಡ್ ಸುಮಾರು ಜನ ಪ್ರಶ್ನೆಗಳು ಕೇಳ್ತಾ ಇದ್ರಿ, ಮಗಳನ್ನ ಅಡ್ಮಿಷನ್ ಮಾಡಿಸ್ ಬಂದಾದ್ಮೇಲೆ ಯಾವ ಸ್ಕೂಲು, ಎಷ್ಟು ವರ್ಷ ಮಗಳಿಗೆ ಆ್ಯಂಡು ಯಾವ ಕ್ಲಾಸಿಗೆ ಸೇರಿಸಿದ್ರಿ ಅಂತ ಕೇಳ್ತಾನೆ ಇದ್ದೀರಾ. ಸೊ ನನ್ನ ಮಗಳಿಗೆ ತ್ರೀ ಪಾಯಿಂಟ್ ಫೈವ್ ಇಯರ್ಸ್ ಆಗುತ್ತೆ. ಇನ್ನು ಯಾವ ಕ್ಲಾಸು ಅಂತ ಆದರೆ ಆಬ್ವಿಯಸ್ ಆಗಿ ನರ್ಸರಿಗೆ ಸೇರಿಸಿದ್ದೀನಿ. ಸ್ಕೂಲು ಸ್ಕೂಲ್ ಯಾವುದು ಅಂತ ಕೇಳಿದ್ದೀರಾ, ಬಟ್ ನಾನು ಸ್ಕೂಲ್ನ ಈಗಲೇ ಹೇಳೋದಕ್ಕೆ ಹೋಗಲ್ಲ. ಬಟ್ ಒಂದಂತೂ ಹೇಳ್ತೀನಿ, ಟಾಪ್ ಇಂಟರ್ನ್ಯಾಷನಲ್ ಸ್ಕೂಲ್ಗೇನೆ ನನ್ನ ಮಗಳನ್ನ ಸೇರಿಸಿರುವಂಥದ್ದು. ಅವಳ ಒಂದು ಸೇಫ್ಟಿ ಪರ್ಪಸ್ಸಿಗೆ ನಾನು ಸ್ಕೂಲ್ ಹೆಸರು ರಿವೀಲ್ ಮಾಡೋದಕ್ಕೆ ಹೋಗಲ್ಲ ಈಗ ಸದ್ಯಕ್ಕೆ.
ಹ್ಞೂ
ಏನದು ನೋಡಿ, ಯಾವಾಗ ಮಾಡಿದ್ದು ಯಾವಾಗ ಬತ್ತೈತೆ.
ಪವರ್ ಬ್ಯಾಂಕಾ?
ಹಾಂ ನೋಡಿ ಕೊಡ್ತೀನಿ.
ಏನಿದ್ದು ಮೊಬೈಲಲ್ಲಿ ಫೋಟೋ ಹೊಡೆದಿರ್ತೀವಲ್ವಾ, ಅದರಲ್ಲಿ ಇದ್ದೇ ಇರುತ್ತೆ.
ಹಾಂ ಹಾಂ ಆಮೇಲೆ ನಮ್ಗೆ ಕೇಳ್ತಾರ, ತೆಗಿತಾರೆ ತೆಗಿ, ಇಲ್ಲೇ ಇಟ್ಕೊಂಡು ತೆಗಿ, ಇಲ್ಲಿಡಿ ಇಲ್ಲಿಡಿ.
ಹ್ಞೂ ಹಿಡಿತೀನಿ ಒಂದು ನಿಮಿಷ.
ಹ್ಞೂ
ಬೋಟ್ ಕಂಪ್ನಿದು
ಹ್ಞೂ ನೀನು ಎರಡು ಮೂರು ಮೊಬೈಲ್ ಆಗುತ್ತಾ ಚಾರ್ಜು?
ಆಗುತ್ತೆ ಆಗುತ್ತೆ.
ಇದು ಎಷ್ಟು ಅವರ್ ಚಾರ್ಜಿಂಗ್ ಹಾಕಬೇಕು?
Half an hour one hour ಹಾಕಲೇಬೇಕು.
ಚೆಕ್ ಮಾಡ್ಕೊ. ಡ್ಯಾಮೇಜ್ ಬೇರೆ.
ಈ ಪವರ್ ಬ್ಯಾಂಕ್ನ ನಾನು ಫ್ಲಿಪ್ಕಾರ್ಟಲ್ಲಿ ಆರ್ಡರ್ ಮಾಡಿರೋವಂಥದ್ದು, ಬೋಟ್ ಕಂಪ್ನಿದು, ಮೇಡ್ ಇನ್ ಇಂಡಿಯಾ, ತುಂಬ ಚೆನ್ನಾಗಿದೆ. ಫ್ಲಿಪ್ಕಾರ್ಟಲ್ಲಿ ಸೇಲ್ ನಡೀತಾ ಇತ್ತು ಲಾಸ್ಟ್ ವೀಕು, ಆವಾಗ ಆರ್ಡರ್ ಮಾಡಿದೆ. ಆ್ಯಕ್ಚುಲ್ ಆಗಿ ಇದ್ರ ಪ್ರೈಸ್ ಬಂದು ತ್ರೀ ತೌಸಂಡ್ ಸಮಥಿಂಗ್ ಏನೋ ಇತ್ತು. ನನಗಿದು ತುಂಬ ಕಮ್ಮಿಗೆ ಸಿಕ್ತು. Ten thousand M A H ಇದೆ ಇದು. ಆರಾಮಾಗಿ ಎರಡರಿಂದ ಮೂರು ಮೊಬೈಲ್ ಚಾರ್ಜಿಂಗ್ ಮಾಡ್ಕೊಬೋದು. ನಾನು ಆಲ್ರೆಡಿ ಟೆಸ್ಟ್ ಮಾಡಿ ಸಹ ನೋಡಿದೆ. ಮುಕ್ಕಾಲರಿಂದ ಒನ್ ಅವರ್ ಆಗುತ್ತೆ ಚಾರ್ಜಿಂಗು. ನನಗೆ ತುಂಬ ಅವಶ್ಯಕತೆ ಇತ್ತು, ನನ್ನ ಹತ್ರ ಇರಲಿಲ್ಲ. ಕರೆಂಟು ತೆಗಿತಾನೆ ಇರ್ತಾರೆ, ಇನ್ನು ಮಳೆ ಮಳೆಗಾಲ ಸ್ಟಾರ್ಟ್ ಆಗುತ್ತೆ, ಸೊ ಬೇಕಾಗುತ್ತೆ ಅಂತ ಹೇಳಿ ಇದೊಂದು ಚಾರ್ಜಿಂಗ್ ವೈರ್ ಕೊಟ್ಟಿದ್ದಾರೆ. ಇದರ ಪ್ರೈಸ್ ಬಂದು ಏಯ್ಟ್ ಟ್ವೆಂಟಿ ಫೈವ್ ಏನೋ ಕೊಟ್ಟೆ ಅನ್ಸುತ್ತೆ ನಾನು. ತುಂಬ ವರ್ತ್ it ಅಂತ ಅನ್ನಿಸ್ತು ನನಗೆ. ಸೊ ಹಾಗಾಗಿ ಪರ್ಚೇಸ್ ಮಾಡಿದೆ. ಈ ಕಲರ್ ನನ್ನ ಫೇವ್ರೆಟು, ತುಂಬಾ ಕಲರ್ ಆಪ್ಷನ್ಸ್ ಇತ್ತು. ಇದೇ ಕಲರ್ ಬೇಕು ಅಂತ ಹೇಳಿ ತಗೊಂಡಿದ್ದೀನಿ. ತುಂಬ ಯೂಸ್ ಆಗುತ್ತೆ ಪವರ್ ಬ್ಯಾಂಕ್ಸ್ ಆ್ಯಕ್ಚುಲಿ ನಾವು ಹೊರಗಡೆ ಎಲ್ಲ ಹೋದಾಗ ಆ್ಯಂಡ್ ಕರೆಂಟ್ ಹೋದಾಗ. ಬೋಟ್ ಕಂಪ್ನಿ ಎಸ್ಪೆಷಲಿ ತುಂಬಾ ಚೆನ್ನಾಗಿದೆ. ಸೊ ಎಲ್ಲ ರಿವ್ಯೂಸ್ ಎಲ್ಲ ನೋಡಿ ನಾನು, ತುಂಬ ಚೆನ್ನಾಗಿ ರಿವ್ಯೂಸ್ ಬಂದಿತ್ತು, ಅದಕ್ಕೋಸ್ಕರ ತಗೊಂಡೆ.
ಚಿನ್ನಿ.
ನನ್ನ ಮಗಳ ಸ್ಕೂಲಲ್ಲಿ ಅಡ್ಮಿಷನ್ ಮಾಡಿಸಿ ಬರೋವಾಗ ಮ್ಯಾಮ್ ಈ ಥರ ಕೊಟ್ಟರು, ಟೇಕ್ ಅವೇ ಅಂತ ಹೇಳ್ಬಿಟ್ಟು, ಇದನ್ನು ಮಾಡ್ಕೊಂಡು ಬನ್ನಿ ನೆಕ್ಸ್ಟ್ ಟೈಮ್ ಬಂದಾಗ ಸ್ಕೂಲಿಗೆ ಬರ್ತೀರಲ್ಲ ಅವಾಗ ಅಂತ. ಸೊ ನನ್ಗೆ ತುಂಬ ಖುಷಿ ಆಯಿತು, ಫಸ್ಟ್ ಟೈಮು ನನ್ನ ಮಗಳಿಗೆ ಸ್ಕೂಲ್ ಕಡೆಯಿಂದ ಒಂದು ಕ್ರಾಫ್ಟ್ ಅಂತ ಬಂದಿದೆಯಲ್ಲ ಅಂತ. ಅದನ್ನು ಅವಳ ಕೈಲೇ ಮಾಡಿಸ್ಬೇಕು ಅಂತ ಎತ್ತಿಟ್ಟಿದ್ದೆ ನೋಡಿ, ಅವಳೇ ಅದನ್ನೆಲ್ಲ ಹಾಕ್ತಾ ಇದ್ದಾಳೆ ಸ್ಟಾರ್ಸ್ ಎಲ್ಲ. ನಿಜಕ್ಕೂ ಅವಳಿಗೆ ತುಂಬ ಅಂದರೆ ತುಂಬ ಇಂಟ್ರೆಸ್ಟ್ ಇದೆ ಇದ್ರ ಮೇಲೆಲ್ಲ. ಸೊ ಮಕ್ಕಳಿಗೆ ಯಾವ್ದ್ರ ಮೇಲೆ ಇಂಟ್ರೆಸ್ಟ್ ಬರುತ್ತೆ, ಕ್ರಾಫ್ಟ್, ಡ್ಯಾನ್ಸ್, ಸಿಂಗಿಂಗ್, ಓದೋದು ಏನೇ ಆಗಿರ್ಬೋದು, ಅದನ್ನು ನಾವು ಪೇರೆಂಟ್ಸ್ ಆಗಿ ಎಂಕರೇಜ್ ಮಾಡಬೇಕು. ಮೊಬೈಲ್ ಅನ್ನೋದನ್ನ ಸ್ವಲ್ಪ ಇನ್ಮೇಲೆ ಸ್ಕೂಲ್ಗೆ ಹೋಗ್ತಾಳಲ್ಲ, ಅವಾಯ್ಡ್ ಮಾಡಿಬಿಡ್ತೀನಿ ಮೊಬೈಲ್ನ. ಏನಿದ್ರು ಅವಳು ಆಫ್ಲೈನ್ ಅಷ್ಟೇ ನೋಡೋವಂಥದ್ದು, ನಾನು ನೆಟ್ ಅಂತಲೇ ಅವಳಿಗೆ ಇಂಟ್ರೊಡ್ಯೂಸ್ ಮಾಡಿಲ್ಲ. ಆ್ಯಂಡ್ ಕಾಳುಗಳು ನೋಡಿ ಎಷ್ಟು ಚೆನ್ನಾಗಿ ಮೊಳಕೆ ಬಂದಿದ್ದಾವೆ. ಸೊ ಇದಕ್ಕೆ ಏನಾದರೂ ತರಬೇಕಲ್ಲ ಹಾಕೊಳ್ಳೋದಿಕ್ಕೆ, ಸೊ ಹಾಗಾಗಿ ಹಾಗೆ ಪ್ಲೇನಾಗಿ ತಿನ್ನೋದಕ್ಕೆ ಆಗಲ್ಲ, ಇದಕ್ಕೆ ಸ್ವಲ್ಪ ಏನಾದರೂ ಡ್ರೆಸ್ಸಿಂಗ್ ಆ ಥರ ಏನಾದ್ರು ತರೋಣ ಅಂತ ಹೇಳಿ ಹೊರಟೆ.
ಈಗ ಶಾಪಿಂಗ್ ಹೋಗ್ತಾ ಇದ್ದೀವಿ. ಸ್ವಲ್ಪ ಪ್ರೋಟೀನ್ಸ್ಗೆ ಹಾಕೊಳ್ಳೋದಿಕ್ಕೆ ಪನ್ನೀರು ಮತ್ತೆ ಸಲಾಡ್ ಡ್ರೆಸ್ಸಿಂಗು ಇನ್ನು ಏನೇನೋ ತರಬೇಕು. ಹಂಗೆ ತಿನ್ನೋದಕ್ಕೆ ಮನ್ಸಾಗ್ಲಿಲ್ಲ, ಸೊ ಹಂಗಾಗಿ ಹೊರಡ್ತಾ ಇದೀವಿ. ಮಳೆ ಬೇರೆ ಬಂದು ನಿಂತಿದೆ. ಕೆಳಗಡೆ ನೋಡ್ಕೊಂಡು ಹೋಗ್ತೀನಿ, ಕಲ್ಲು ಮುಳ್ಳೆಲ್ಲ ಐತೆ. ಬನ್ನಿ ಈಗ ನೋಡೋಣ ಏನೇನ್ ಸಿಗುತ್ತೆ, ಏನೇನ್ ತಗೊಂತೀವಿ. ಅಂಡ್ ಮಳೇಲಿ ಎಲ್ಲಾರು ಸಿಗಾಕೊಂತೀವ ಅಂತ ಛತ್ರಿನೂ ತಗೊಂಡಿದೀನಿ. ನಡಿ ನಡಿ ಬೇಗ ಬೇಗ. ಇಲ್ಲೇ ಸೂಪರ್ ಮಾರ್ಕೆಟ್ ಇದೆ, ಒಂದ್ ಫೈವ್ ಕಿಲೋಮೀಟರ್ಸ್, ಅಲ್ಲೇ ಹೋಗ್ತೀನಿ. ನನ್ನ ಮಗಳೂನು ಬರ್ತಾ ಇದ್ದಾಳೆ ನನ್ ಜೊತೆಗೆ. ಅಲ್ಲಮ್ಮ ಕೈ ಹಿಡ್ಕೊಬೇಕು, ಗಾಡಿ ಬೇಡ ಅಂತ ಮನೇಲೇ ಬಿಟ್ಟಿವಿ. ಏನಮ್ಮ ಗಾಡಿ ಬೇಡ, ಆಟೋದಲ್ಲೇ ಹೋಗೋಣ ನಡಿ. ಮನೆ.
ಆಮೇಲೆ ತುಂಬ ಕ್ವಶನ್ಸ್ ಬಂದಿದೆ ನನಗೆ, ತುಂಬ ಕಮೆಂಟ್ಸ್ ಮಾಡ್ತಾನೆ ಇರ್ತೀರ, ಏನು ನಿಮ್ಮ ಸೋರ್ಸ್ ಆಫ್ ಇನ್ಕಮ್ ಏನು, ಇಷ್ಟೆಲ್ಲ ಖರ್ಚು ಮಾಡ್ತೀರಾ, ಹೆಂಗೆ ಹೆಂಗೆ ಮೇಂಟೈನ್ ಮಾಡ್ತೀರಾ, ಫ್ಯೂಚರ್ ಏನು ನಿಮ್ಮದು, ಹೆಂಗೆ ಇನ್ಕಮ್ಮು ಅಂತೆಲ್ಲ. ಬೇಸಿಕಲಿ ಎಲ್ರಿಗೂ ಏನು ಅನ್ಸ್ಬಿಡುತ್ತೆ ಅಂತಂದರೆ, ಇವಳು ಅಪ್ಪನ ಮನೇಲಿದ್ದಾಳೆ, ಅಪ್ಪನ ದುಡ್ಡು ತಿಂತಾ ಇದ್ದಾಳೆ ಅನ್ನೋ ಒಂದು ಮೈಂಡ್ ಸೆಟಲ್ಲಿ ಇರ್ತಾರೆ ಕೆಲವರೊಬ್ರು. ಯಾರು ನನ್ನ ಬಗ್ಗೆ ಗೊತ್ತಿರಲ್ಲ ಅವ್ರಿಗೆ ಹಂಗೆ ಅನ್ಸುತ್ತೆ. ಆಬ್ವಿಯಸ್ ಆಗಿ ಎಲ್ಲ ಅಪ್ಪಂದಿರು ಅವ್ರವ್ರ ಮಕ್ಕಳಿಗೆ ಕೊಟ್ಟೇ ಕೊಡ್ತಾರೆ, ಹಾಗೇನೆ ನಮ್ಮಪ್ಪನೂ ಕೊಡ್ತಾರೆ ನನಗೆ, ಇಲ್ಲ ಅಂತ ಅಲ್ಲ. ಬಟ್ ನನಗೆ ಅವಶ್ಯಕತೆ ಇದ್ದರೆ ಅಷ್ಟೇನೆ ನಮ್ಮ ಅಪ್ಪನ ಹತ್ರ ನಾನು ಈಸ್ಕೊಳ್ಳೋ ಅಂಥದ್ದು, ಅವಶ್ಯಕತೆ ಇಲ್ಲ ಅಂತಂದರೆ ನಾನು ಈಸ್ಕೊಳ್ಳಲ್ಲ. ಇನ್ಕಮ್ ಅಂತ ಕೇಳೋದಾದರೆ ನಾನು ಓದಿದ್ದೀನಿ, ಎಜುಕೇಟೆಡು, ಸೊ ನಾನು ಟ್ಯೂಷನ್ಸ್ ಮಾಡ್ತೀನಿ, ನನ್ನ ಹತ್ರ ಸೇವಿಂಗ್ಸ್ ಇದೆ. ಆ್ಯಂಡ್ ಇನ್ನೊಂದೇನು ಅಂತಂದರೆ ನನ್ನ ಯೂಟ್ಯೂಬಲ್ಲೂ ಬರುತ್ತೆ, ಸೊ ಹಾಗಾಗಿ ನಾನು ಇಂಡಿಪೆಂಡೆಂಟ್ ಆಗಿದ್ದೀನಿ. ಇವಾಗ ನಾನು ನಮ್ಮ ಅಪ್ಪನ ಹತ್ರ ನಾನು ದುಡ್ಡು ಈಸ್ಕೊಳ್ಳೋ ಅವಶ್ಯಕತೆ ನನಗಿಲ್ಲ. ಆದರೂ ನಮ್ಮಪ್ಪ ನಿನ್ನ ದುಡ್ಡನ್ನ ಮುಟ್ಟಬೇಡ, ಅದನ್ನು ಸೇವ್ ಮಾಡು ಅಂತ ನಾನು ಆಚೆ ಹೋದರೆ ನಮ್ಮಪ್ಪನೇ ದುಡ್ಡು ಕೊಡ್ತಾರೆ. ನಾನು ಖರ್ಚು ಮಾಡಿರ್ತೀನಲ್ಲ, ಅದ್ರದ್ದು ಎರಡರಷ್ಟು ದುಡ್ಡು ನಮ್ಮಪ್ಪ ನನಗೆ ಕೊಟ್ಟಿರ್ತಾರೆ. ಬಟ್ ಆ ದುಡ್ಡನ್ನ ನಾನು ಏನು ಮಾಡ್ತೀನಿ, ನಮ್ಮ ಅಪ್ಪಂಗೆ ಗೊತ್ತಿಲ್ದಿರ ಸೇವ್ ಮಾಡ್ತೀನಿ. ನಾನು ನನ್ನ ದುಡ್ಡನ್ನ ಖರ್ಚು ಮಾಡ್ತೀನಿ, ನಮ್ಮ ಅಪ್ಪನ ದುಡ್ಡನ್ನ ಸೇವ್ ಮಾಡ್ತೀನಿ. ಯಾಕೆ ಅಂತಂದರೆ ಈಸ್ಕೊಂಡಿಲ್ಲ ಅಂತಂದರೆ ನಮ್ಮ ಅಪ್ಪಂಗೆ ಬೇಜಾರಾಗುತ್ತೆ. ಸೊ ಇನ್ನು ಫ್ಯೂಚರ್ ಏನು ಇನ್ಕಮ್ಮು, ಫ್ಯೂಚರ್ ಏನು ಅಂತ ನೀನು ಕೇಳೋದಾದರೆ ಅದನ್ನು ನಾನು ಅಪ್ಕಮಿಂಗ್ ವ್ಲಾಗ್ಸಲ್ಲಿ ಹೇಳ್ತೀನಿ, ಏನು ಎತ್ತ ಅಂತ ಹೇಳಿ. ನಾನು ಏನಕ್ಕೆ ನಮ್ಮಪ್ಪ ಕೊಡೋ ದುಡ್ಡನ್ನ ಶಾಪಿಂಗಿಗೆ ಬಳಸ್ಕೊಳ್ಳಲ್ಲ ಅಂತಂದರೆ, ನನಗೊಂದು ಮೈಂಡ್ಸೆಟ್ ಇದೆ, ನನಗೊಂದು ಸ್ವಾಭಿಮಾನ ಅನ್ನೋದಿದೆ. ನನ್ನ ದುಡ್ಡಲ್ಲಿ ನನ್ನ ಮಕ್ಕಳಿಗೆ ಕೊಡಿಸ್ಬೇಕು, ಏನಾದರೂ ಅವ್ರು ಕೇಳಿದ ತಕ್ಷಣ ಕೊಡಿಸ್ಬೇಕು, ನನ್ನ ದುಡ್ಡಲ್ಲೇ ನಾನು ಕೊಡಿಸ್ಬೇಕು ಅನ್ನೋದು. ಅಫ್ಕೋರ್ಸ್ ನಮ್ಮ ಅಪ್ಪನ ದುಡ್ಡಲ್ಲಿ ನಾನು ತುಂಬ ಬೇಜಾನ್ ಖರ್ಚು ಮಾಡಿದ್ದೀನಿ, ಬೇಜಾನ್ ನನ್ನ ಮಕ್ಳಿಗೆ ಕೊಡ್ಸಿದ್ದೀನಿ. ಅದನ್ನ ಬಿಟ್ಟು ನಾನು ಅಪ್ಪ ಅಮ್ಮನ ಸ್ಥಾನದಲ್ಲಿ ನಾನು ನಿಂತ್ಕೊಂಡಾಗ ನನಗೇನು ಅನ್ಸುತ್ತೆ ಅಂತಂದರೆ, ನನ್ನ ದುಡ್ಡಲ್ಲೇ ಕೊಡಿಸ್ಬೇಕು ನಾನು. ಇವಾಗ ನಾನು ನಾನು ಅನ್ನೋದು ತಪ್ಪು. ನಮ್ಮಪ್ಪ ಅದನ್ನ ಯಾವಾಗಲೂ ಹೇಳ್ತಾರೆ, ನಾನು ನಾನು ಅನ್ನೋದು ಬಿಡು ಫಸ್ಟು ನೀನು ಅಂತ. ಬಟ್ ಹಂಗಲ್ಲ, ಇವಾಗ ನಮ್ಮಪ್ಪ ಹೆಂಗೆ ನನ್ನ ಮಕ್ಳ ಕೈಲಿ ಖರ್ಚು ಮಾಡಿಸ್ಬಾರ್ದು ಅಂತ ನಮ್ಮಪ್ಪ ದುಡ್ಡು ಕೊಡ್ತಾರೆ. ನಾನು ಹೇಳ್ತೀನಿ ನಮ್ಮಪ್ಪಂಗೆ, ಬಟ್ ನಮ್ಮಪ್ಪ ಬೈತಾರೆ, ನಾನು ಅನ್ನೋದು ಬಿಡಮ್ಮ ನೀನು ಫಸ್ಟು ಅಂತ ಅಂದ್ಬಿಟ್ಟು. ಸೊ ಕೆಲವ್ರು ಅನ್ಕೊಂತಾರೆ, ಬರೀ ಇವಳು ಅಪ್ಪನ ದುಡ್ಡಲ್ಲೇ ತಿಂತಾಳೆ, ದೌಲತ್ತು ಹಂಗೆ ಹಿಂಗೆ. ಹಂಗನ್ನೋಕೆ ಹೋದ್ರೆ ನಮ್ಮಪ್ಪನ ದುಡ್ಡಲ್ಲಿ ನಾವು ತಿಂತೀವಿ ಅಲ್ವಾ? ಸೊ ಎಲ್ಲಿ ಹೆಂಗೆ ಸೇವ್ ಮಾಡಬೇಕು, ಎಲ್ಲಿ ಹಿಡಿತ ಮಾಡಬೇಕು, ಎಲ್ಲಿ ಹಿಡಿತ ಮಾಡಬಾರ್ದು ತುಂಬ ಚೆನ್ನಾಗಿ ನನಗೆ ಗೊತ್ತು. ಆ್ಯಂಡ್ ನಾನು ಜಾಸ್ತಿ ಏನು ಅಂತ ಖರ್ಚಂತ ಏನು ಮಾಡಲ್ಲ. ನಮ್ಮ ನಾನೇನು ಅಷ್ಟು ಖರ್ಚಂತ ಏನು ಮಾಡ್ತಾ ಇಲ್ಲ. ಇವಾಗ ಸದ್ಯಕ್ಕೆ ನನ್ನ ಮಕ್ಕಳು ಚಿಕ್ಕವರಾಗಿರೋದ್ರಿಂದ, ಇವಾಗ ಇನ್ನೂ ಸ್ಕೂಲ್ ಹೋಗ್ತಾ ಇರೋದ್ರಿಂದ ನನಗೆ ಅಂಥ ಖರ್ಚಂತ ಏನು ಅನ್ನಿಸ್ತಾ ಇಲ್ಲ. ಪ್ರಾಬಬ್ಲಿ ಮುಂದೆ ಇನ್ ಫ್ಯೂಚರ್.
ಸೊ ಇವಾಗ ಶಾಪಿಂಗ್ ಎಲ್ಲ ಮುಗಿಸಿ ತಿನ್ನೋದೆಲ್ಲ ತಿಂದು ಆಟೋ ವೇಟ್ ಮಾಡ್ತಾ ಇದೀವಿ. ಇನ್ಮೇಲೆ ಸ್ವಲ್ಪ ಹೆಲ್ತಿಯಾಗಿ ಫುಡ್ ತಿನ್ನೋಣ ಅಂತ ಇವತ್ತು ಸ್ವಲ್ಪ ಪಾನಿಪುರಿ, ಕೊಲ್ಕಟ್ಟ ರೋಲು ಅಂತೆಲ್ಲ ತಿನ್ಕೊಂಡ್ಬಿಟ್ಟಿದೀವಿ. ಸೊ ಇನ್ಮೇಲೆ ಸ್ವಲ್ಪ ಸ್ಟ್ರಿಕ್ಟ್ ಆಗಿ ಬರೀ ಒಳ್ಳೊಳ್ಳೆ ಫುಡ್ಸ್ ತಿನ್ನೋಣ ಅಂತ. ಇಷ್ಟು ದಿವಸನೂ ಒಳ್ಳೊಳ್ಳೆ ಫುಡ್ಸೇ ತಿಂತಾ ಇದ್ದಿದ್ದು, ಬಟ್ ಇನ್ಮೇಲೆ ಸ್ವಲ್ಪ ಜಾಸ್ತಿ ಪ್ರೋಟೀನ್ಸ್, ಕ್ಯಾಲ್ಸಿಯಮ್ಸ್ ಅಂತೆಲ್ಲ. ಸೊ ಆಟೋ ನೋಡ್ತಾ ಇದೀವಿ. ಆಯ್ತಮ್ಮ.
ನಿಮ್ಮ ಒಂದು ಎರಡು ಕ್ವಶನ್ಗೆ ಆನ್ಸರ್ ಸಿಕ್ತು ಅಂತ ಭಾವಿಸ್ತೀನಿ. ತುಂಬ ಜನ ನನಗೆ ಲಾಂಗ್ ವಿಡಿಯೋಸ್ ಹಾಕಿ ಡೈಲಿ ವ್ಲಾಗ್ಸು ಲಾಂಗ್ ಆಗಿರಲಿ ಅಂತ ಹೇಳ್ತಾ ಇದ್ರಿ. ನಾನು ಆದಷ್ಟು ಪ್ರಯತ್ನ ಪಡ್ತೀನಿ ಲಾಂಗ್ ವಿಡಿಯೋಸ್ ಹಾಕೋದಕ್ಕೆ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಆ್ಯಂಡ್ ಅಲ್ಲಿ ತಿಂತಾ ಇದ್ವಿ ನೋಡಿ, ಹಾಗೇನೆ ಕೋಲ್ಕತ್ತಾ ರೋಲ್ ಏನೋ ತಿಂತಾ ಇದ್ವಿ. ನಾನು ಹಂಗೆ ಮಾತಾಡ್ತಾ ಇದ್ದೆ, ಬಟ್ ಮೈಕ್ ಆಫ್ ಆಗ್ಬಿಟ್ಟಿತ್ತು. ನನ್ನ ಮಗಳು ತಿನ್ನೋದಿಕ್ಕೆ ನನಗೆ ಕೊಟ್ಲು, ಬಟ್ ಅಲ್ಲೊಂದು ನಾಯಿ ಬಂತು ಅಂತ ಹೇಳ್ಬಿಟ್ಟು ನನ್ನ ಕೈಲಿ ಇದ್ದಿದ್ನು ಕಿತ್ಕೊಂಡು ನಾಯಿಗೆ ಹಾಕಿದ್ಲು. ಇವಾಗ ಹಂಗೆ ನೋಡಿ, ಇವಾಗ ಕಿತ್ಕೋತಾಳೆ ನನ್ನ ಕೈಯಿಂದ.
ನಾನು ಕೇಳಿದೆ, ಯಾಕೆ ಚಿನ್ನಿ ನಾಯಿಗೆ ಹಾಕ್ಬಿಟ್ಟೆ ಮಮ್ಮ ಕೈಯಿಂದ ಕಿತ್ಕೊಂಡು ಅಂತ. ಅವಳು, ಇಲ್ಲ ಮಮ್ಮ ಬೋಬೋ ಬಂತು, ಅದಕ್ಕೆ ಹೊಟ್ಟೆ ಹಸಿತಿತ್ತು ಅನ್ಸುತ್ತೆ, ಅದಕ್ಕೆ ಹಾಕ್ದೆ ಅಂತ ಅಂದ್ಲು. ಸೊ ನನಗೆ ಹೆಂಗೆ ಫೀಲ್ ಆಯಿತು ಅಂತಂದರೆ, ಸೇಮ್ ಅವ್ರ ಪಪ್ಪ ಥರನೇ ಅವರು ಹಾಗೇನೆ ಪೆಟ್ಸ್ ಅಂದರೆ ತುಂಬ ಇಷ್ಟ ಬೀಳೋರು. ಇನ್ಫ್ಯಾಕ್ಟ್ ನನಗೆ K F C chicken, five star chicken ಅಂತ ತಗೊಂಡು ಬಂದರೆ ನೈ ಚೋಟುಗೂ ಒಂದು ಎರಡು ಪೀಸ್ ಹಾಕ್ಬಿಡೆ ಹಂಗೆ ಅಂತ ಅನ್ನೋರು. ಇಲ್ಲ ಅವನಿಗೇನೆ ಸಪ್ರೇಟ್ ತರೋರು. ನಮ್ಮ ಮನೇಲಿ ನಾಯಿ ಇದೆ ಅಲ್ವಾ, ಸಪ್ರೇಟ್ ತಂದು ಹಾಕೋರು ಅವನಿಗೆ. ಅಷ್ಟು ಪೆಟ್ಸ್ ಅಂದರೆ ಇಷ್ಟ ಇತ್ತು ಅವ್ರಿಗೆ. ಅನ್ ಜನದ ವಿಷಯ ಬಂದಾಗಲೂ ಅಷ್ಟೇನೆ, ನನ್ನ ಗಂಡ ಅವರು ತಿಂದಿಲ್ಲ ಅವ್ರು ಕುಡಿಲಿಲ್ಲ ಅಂತ ಅಂದ್ರೂ ಅವ್ರ ಜೊತೇಲಿದ್ದವ್ರಿಗಂತೂ ಏನು ಮೋಸ ಮಾಡ್ತಾ ಇರಲಿಲ್ಲ. ತಿನ್ಸೋರು ಕುಡ್ಸೋರು. ಮಾಮೂಲಿ ಫ್ರೆಂಡ್ಸ್ ಎಲ್ಲ ಹೆಂಗಿರ್ತಾರೆ ಹಾಗೇನೆ ಅವರು ಸಹ ಫ್ರೆಂಡ್ಲಿ ತುಂಬಾನೇ ಆ ವಿಷಯದಲ್ಲಿ. ಸೊ ನನ್ನ ಮಗಳಿಗೂ ಅದೇ ಬುದ್ಧಿ ಬಂದಿದೆ ನೋಡಿ. ನಾಯಿ ಬಂದು ಅಲ್ಲಿ ನಿಂತ್ಕೊಂಡಿದ ತಕ್ಷಣ ಕಿತ್ಕೊಂಡು ಹಾಕೇ ಬಿಟ್ಲು ನಾಯಿಗೆ. ಬಟ್ ಇದೆಲ್ಲ ಒಂದು ಒಳ್ಳೆ ಬುದ್ಧಿನೇ. ಸೊ ಅವಳಿಗೆ ಅದು ಒಂದು ಫೀಲ್ ಇದೆಯಲ್ಲ, ಇಲ್ಲ ನಾಯಿಗೆ ಹಾಕಬೇಕು ಅನ್ನೋದು, ಅದು ತುಂಬಾನೇ ಖುಷಿ ಆಯಿತು ನನಗೆ. ಇಷ್ಟೆಲ್ಲ ಐಟಮ್ಸ್ ತೊಗೊಂಡು ಬಂದ್ವಿ ಫೈನಲಿ ಮನೆಗೆ. ಈ ವ್ಲಾಗ್ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಇಲ್ಲಿಗೆ ಸ್ಟಾಪ್ ಮಾಡ್ತಾ ಇದ್ದೀನಿ. Thank you, thank you so much everyone for all your support. Thank you.